ಕಾರ್ಕಳ ಬಿ.ಮಂಜುನಾಥ ಪೈ ಸ್ಮಾರಕ ಸರ್ಕಾರಿ ಪ್ರೌಢಶಾಲೆ ದುರ್ಗ ತೆಳ್ಳಾರು ಕಾರ್ಕಳ ತಾಲ್ಲೂಕು ಇಲ್ಲಿ ವಕೀಲ ವಾಸುದೇವ ಕಾಮತ್ ಕ್ರೀಡಾಂಗಣದ ಉದ್ಘಾಟನಾ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಲಾಯಿತು. ಕ್ರೀಡಾಂಗಣದ ನಿರ್ಮಾಣದ ಸಂಪೂರ್ಣ ದಾನಿಗಳು ಆಗಿರುವ ಶ್ರೀ ಕಮಲಾಕ್ಷ ಕಾಮತ್ ಕಾರ್ಕಳ ಸಿಎ ಇವರು ಕ್ರೀಡಾಂಗಣದ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಕ್ರೀಡಾಂಗಣದ ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ಕಮಲಾಕ್ಷ ಕಾಮತ್ ಕಾರ್ಕಳ ಸಿಎ ಇವರು ತಮ್ಮ ಉದ್ಘಾಟನಾ ನುಡಿಗಳೊಂದಿಗೆ ವಿದ್ಯಾರ್ಥಿಗಳಿಗೆ ಸಾಧನೆಗೆ ಬೇಕಾದ ಪರಿಶ್ರಮ, ಆಧ್ಯಾತ್ಮಿಕತೆ, ಗುರು ಹಿರಿಯರು ತಂದೆ ತಾಯಿಗಳ ಮೇಲಿನ ಗೌರವದ ಕುರಿತು ತಿಳಿ ಹೇಳಿದರು. ಕಾರ್ಕಳ ಶಿಕ್ಷಣ ಇಲಾಖೆಯ ಸಂಯೋಜಕರಾದ ಶ್ರೀ ಬಾಲಕೃಷ್ಣ ನಾಯಕ್ ಇವರು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಭಯ ಹೋಗಲಾಡಿಸುವ ಕುರಿತು ತಿಳಿ ಹೇಳಿದರು. ಜಯಂತಿ ನಗರ ಕ್ಲಸ್ಟರ್ನ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಪ್ರೇಮರವರು ಮಕ್ಕಳಿಗೆ ಶಾಲಾ ಪರಿಸರದ ಉತ್ತಮ ಅಂಶಗಳ ಬಗ್ಗೆ ತಿಳಿ ಹೇಳಿದರು. ಇನ್ನೋರ್ವ ಅತಿಥಿಗಳಾದ ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯರು, ರಾಜ್ಯ ಪ್ರಶಸ್ತಿ ವಿಜೇತರೂ ಆಗಿರುವ ಶ್ರೀಮತಿ ಸಾವಿತ್ರಿ ಮನೋಹರದವರು ಮಕ್ಕಳಿಗೆ ಶುಭ ಹಾರೈಕೆಯನ್ನು ತಿಳಿಸಿದರು. ಶಾಲೆಯ ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕರಾದ ಶ್ರೀ ಗಣಪಯ್ಯರವರು ಹತ್ತನೇ ತರಗತಿಯ ಮಕ್ಕಳಿಗೆ ಪೆನ್ನುಗಳನ್ನು ನೀಡಿ ಹಾರೈಸಿದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸ್ಮಿತಾರವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಅತಿಥಿ ಗಣ್ಯರನ್ನು ಸ್ವಾಗತಿಸುವುದರ ಜೊತೆಗೆ ಕಾರ್ಯಕ್ರಮದ ಕುರಿತು ಪ್ರಸ್ತಾವಿಕ ಭಾಷಣ ಮಾಡಿದರು. ವೇದಿಕೆಯಲ್ಲಿ ಕ್ರೀಡಾಂಗಣ ನಿರ್ಮಾಣದ ದಾನಿಗಳಾಗಿರುವ ಶ್ರೀ ಕಮಲಾಕ್ಷ ಕಾಮತ್ರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿಜ್ಞಾನ ಶಿಕ್ಷಕಿಯಾದ ಶ್ರೀಮತಿ ಪ್ರಣಿಲಾರವರು ಅಭಿನಂದನಾ ಪತ್ರವನ್ನು ವಾಚಿಸಿದರು. ಎಸ್ಡಿಎಂಸಿ ಅಧ್ಯಕ್ಷರಾದ ಆದರ್ಶ ಜೈನರವರು ಅಧ್ಯಕ್ಷೀಯ ಭಾಷಣವನ್ನು ನೆರವೇರಿಸಿದರು. ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕಿಯಾದ ಶೋಭಾರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಪೋಷಕರು, ಸಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಶಾಲೆಯ ಗಣಿತ ಶಿಕ್ಷಕಿಯಾದ ಶ್ರೀಮತಿ ರೇಖಾರವರು ಎಲ್ಲರಿಗೂ ಧನ್ಯವಾದಗಳು ತಿಳಿಸಿದರು. ವರದಿ ಅರುಣ್ ಭಟ್ ಕಾರ್ಕಳ.
ಅನಿವಾರ್ಯ ಕಾರಣಕ್ಕೆ ನಾವು ಇಲ್ಲಿ ಬಿಸಿಲಿದೆ ಅಂತ ಹೇಳಿ ಅಲ್ಲಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಾವು
ಕಾರ್ಯಕ್ರಮವನ್ನ
ಹೌದು ಹೌದು ಹೌದು.
ಮಾಡ್ತಾ ಇದ್ದೇವೆ.
ಮುಂದುವರಿಸಲಾಗ್ತದೆ.
ಮಕ್ಕಳಿಗೆ ಸಹ ಕಷ್ಟ. ಎಷ್ಟು ಇಲ್ಲ ಇಲ್ಲ, ಹೌದು,
ಮಕ್ಕಳಿಗೂ ಕಷ್ಟವೇ ಅದು, ಈ ಬಿಸಿಲು ವಿಪರೀತ ಬಿಸಿಲು.
ತುಂಬ ಬಿಸಿಲು, ಹೌದು. ಸ್ವಲ್ಪ ಜಾಸ್ತಿ ಆಗಿದೆ ಈಗ. ಮಳೆ ಸಹ ಬರುವುದಿಲ್ಲ.
ಎಲ್ಲರೂ ದಯಮಾಡಿ ಸಭಾಂಗಣ ಹತ್ರ ತೆರಳಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇವೆ. ಇರಲಿಕ್ಕೆ ಸರ್ ಎಲ್ಲ ಇದು ಉಂಟು, ಮಕ್ಕಳಿಗೆ ಕೋಚಿಂಗ್ ಏನೆಲ್ಲ ಬೇಕು ಎಲ್ಲ ಉಂಟು.
ಇಲ್ಲ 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 ಹಾಂ ಮತ್ತೆ.
ಕ್ರೀಡಾಂಗಣದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಈ ಶಾಲೆಯಲ್ಲಿ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು. ಶಾಲೆಯ ಮಕ್ಕಳಿಗೆ ಯಾವುದೇ ರೀತಿಯ ಶಿಕ್ಷಣದಲ್ಲಿ ವಂಚಿತರಾಗಬಾರದು. ಶಿಕ್ಷಣ ಮತ್ತು ಶಿಕ್ಷಣೇತರ ಚಟುವಟಿಕೆಗಳಲ್ಲಿ ಮಕ್ಕಳು ಪಾಲ್ಗೊಂಡು, ನಮ್ಮದು ಒಂದು ಸರ್ಕಾರಿ ಶಾಲೆ. ಇಂದಿಗೆ ಈ ಸರ್ಕಾರಿ ಶಾಲೆಯಲ್ಲಿ ಕಲಿತಂತಹ ಮಕ್ಕಳು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ವಿಭಾಗ ಮಟ್ಟದಲ್ಲಿಯೂ ಸಹಿತ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮೆಲ್ಲರ ಪರವಾಗಿ ಎಲ್ಲ ಮಕ್ಕಳಿಗೆ ಪ್ರೀತಿಪೂರ್ವಕ ಅಭಿನಂದನೆ.
ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆಯಲ್ಲಿರುವಂಥ ಎಸ್ ಡಿ ಎಂ ಸಿ ಅಧ್ಯಕ್ಷ ಆದರ್ಶ್ರವರೇ, ಸನ್ಮಾನ್ಯ ಸಾವಿತ್ರಿ ಮನೋಹರ್ರವರೇ, ಮೇಡಮ್ ಸ್ಮಿತಾರವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯ ಮಹನೀಯರೇ, ಗೌರವಾನ್ವಿತ ಶಿಕ್ಷಕರೇ, ಬಂಧು ಭಗಿನಿಯರೇ, ಪ್ರೀತಿಯ ಮಕ್ಕಳೇ, ತುಂಬ ಸಂತೋಷವಾಗ್ತದೆ ಅಮ್ಮ ಈ ಶಾಲೆಗೆ ಬರೋದು. ಬಹಳ ಒಳ್ಳೆಯ ಶಾಲೆ. ನಿಜವಾಗಿ ನೀವು ಪುಣ್ಯವಂತರು, ಭಾಗ್ಯವಂತರು ನೀವು. ನಿಮಗೆ ಇಂಥ ಒಂದು ಒಳ್ಳೆಯ ಶಾಲೆ ಸಿಕ್ಕಿದೆ. ಚೆನ್ನಾಗಿ ಕಲಿಯಿರಿ, ಒಳ್ಳೆಯ ಸಂಸ್ಕಾರವನ್ನು ಪಡೆಯಿರಿ. ನಾನು ಎಷ್ಟೋ ಶಾಲೆಗಳಿಗೆ ಹೋಗಿದ್ದೇನೆ. ಇದು ಒಂದು ಬೇರೆ ಥರದ ಶಾಲೆ, ವಿಶೇಷವಾದಂತಹ ಶಾಲೆ ಇದು. ನನಗೆ ಈ ಶಾಲೆ ಮೇಲೆ ವಿಶೇಷವಾದ ಪ್ರೀತಿ ಇದೆ. ಏನು ಬೇಕಾದರೂ ಕೊಡ್ತೇನೆ ನಾನು ಈ ಶಾಲೆಗೆ. ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಕಲಿಬೇಕು. ಕ್ರೀಡಾಂಗಣವು ಬಹಳ ಸುಂದರವಾಗಿದೆ. ಕ್ರೀಡಾಂಗಣ ನನಗೆ ತುಂಬ ಸಂತೋಷವಾಯಿತು. ಮೊತ್ತ ಮೊದಲಾಗಿ ಇಲ್ಲಿಯ ಕಾರ್ಯಕಾರಿ ಮಂಡಳಿಯವರಿಗೆ, ಸ್ಮಿತಾ ಮೇಡಮ್ ಅವರಿಗೆ, ಎಲ್ಲ ಶಿಕ್ಷಕರಿಗೆ, ಪೋಷಕರಿಗೆ, ಮಕ್ಕಳಿಗೆ ಹೃದಯಾಂತರದಿಂದ ನಾನು ವಂದಿಸುತ್ತೇನೆ, ಅಭಿನಂದಿಸುತ್ತೇನೆ. ಇಂಥ ಒಂದು ಸೇವೆ ಅವಕಾಶವನ್ನು ನನಗೆ ಮಾಡಿದ ಕೊಟ್ಟದಕ್ಕಾಗಿ ನಾನು ನಿಮಗೆಲ್ಲರಿಗೂ ಬಹಳ ಆಭಾರಿಯಾಗಿದ್ದೇನೆ. ಇಲ್ಲಿ ಬೇಕಾದಂಥ ಈ ಕ್ರೀಡಾಂಗಣಕ್ಕೆ ಬೇಕಾದ ಎಲ್ಲ ಆಟದ ಸಾಮಾನುಗಳನ್ನು ತೆಗೆದುಕೊಂಡಿದ್ದಾರೆ. ಇನ್ನೂ ಹೆಚ್ಚು ಬೇಕಾದರೂ ನಾನು ತಯಾರಿದ್ದೇನೆ, ನೀವು ತೆಗೆದುಕೊಳ್ಳಿ. ಮಕ್ಕಳು ಯಾವ ವಿಷಯದಲ್ಲಿ ಏನೂ ಕಡಿಮೆ ಆಗಬಾರ್ದು, ಎಲ್ಲ ಸೌಕರ್ಯ ಸೌಲಭ್ಯಗಳು ಅವರಿಗೆ ಸಿಗಬೇಕು. ಈ ಶಾಲೆಯ ಮಕ್ಕಳು ನೂರ ಇಪ್ಪತ್ತೈದು ಆಗಬೇಕು. ಅದಕ್ಕೆ ಎಲ್ಲರೂ ನಾವು ಪ್ರಯತ್ನ ಮಾಡಬೇಕು. ಮಾಸ್ಟರ್ ಪ್ಲ್ಯಾನ್ ಮಾಡಿ ಎಲ್ಲ ಇಲ್ಲಿ ಕಾರ್ಯಕಾರಿ ಮಂಡಳಿಯವರು, ಶಿಕ್ಷಕರು, ಪೋಷಕರು, ಊರಿನ ನಾಗರಿಕರು ಎಲ್ಲರೂ ಸೇರಿ ಈ ಕಾರ್ಯ ಮಾಡಬೇಕು. ಒಬ್ಬರಿಬ್ಬರು ಮಾಡುವಂಥ ಕಾರ್ಯ ಎಲ್ಲ ಇದು. ಹತ್ತು ಜನರು ಸೇರಿ ಈ ಕಾರ್ಯ ಮಾಡಬೇಕು. ಈ ಶಾಲೆಯನ್ನು ಹಲವು ಸಾವಿರಾರು ವರ್ಷಗಳ ಕಾಲ ಉಳಿಸಬೇಕು, ಬೆಳೆಸಬೇಕು, ಬೆಳಗಬೇಕು. ಈ ಶಾಲೆ ಬಹಳ ಒಳ್ಳೆಯ ಶಾಲೆ. ನನಗೆ ಭಾರಿ ತುಂಬ ಸಂತೋಷವಾಗ್ತದೆ.
ಮಕ್ಕಳಿಗೆ ನಾನು ಹೇಳುವುದೇನೆಂದರೆ, ಬಾಲ್ಯವು ಮನುಷ್ಯನ ಜೀವನದಲ್ಲಿ ಅತಿ ಶ್ರೇಷ್ಠವಾದ, ಸುಂದರವಾದ, ಸೊಗಸಾದ, ಅಭೂತಪೂರ್ವವಾದ, ಅಮೋಘವಾದಂತಹ ಸಮಯ. ಪ್ರತಿ ಕ್ಷಣವನ್ನು ಒಳ್ಳೆಯ ರೀತಿಯಲ್ಲಿ ನೀವು ಕಲಿಬೇಕು, ಒಳ್ಳೆಯ ರೀತಿಯಲ್ಲಿ ನೀವು ಅದನ್ನು ಪರಿಪಾಲಿಸಬೇಕು. ಸಂತೋಷದಲ್ಲಿರಿ, ಯಾವಾಗಲೂ ನಗುತ್ತಾ ಇರಿ. ಅದು ಕೃಷ್ಣ ಪರಮಾತ್ಮರು ಹೇಳಿದರು ಭಗವದ್ಗೀತೆಯಲ್ಲಿ, ನಮ್ಮದೇ ಎಂಬುದು ಏನೂ ಇಲ್ಲ ಈ ಜಗತ್ತಿನಲ್ಲಿ. ಅರ್ಜುನ ಕೇಳಿದಾಗ ಅವರು ಹೇಳಿದರು, ನಮ್ಮದೇ ಎಂಬುದು ಏನೂ ಇಲ್ಲ, ಈ ಕ್ಷಣಕಾಲ ಮಾತ್ರ. ಒಂದು ದಿವಸ ಅರ್ಜುನ ಕೇಳಿದರು ಕೃಷ್ಣ ಪರಮಾತ್ಮನನ್ನು, ಮಾಧವ್, ಈ ಬದುಕು ಎಂದರೆ ಏನು ಅಂತ ಕೇಳಿದರು. ಆಗ ಕೃಷ್ಣ ಪರಮಾತ್ಮರು ನಗು ನಗುತ್ತಾ ಅವರಿಗೆ ಉತ್ತರಿಸಿದರು, ನಾಳೆ ಎಂಬುದು ನಮ್ಮ ಶತ್ರುಗಳು, ಇವತ್ತು ಎಂಬುದು ನಮ್ಮ ಸಂಬಂಧಿಕರು, ಈಗ ಎಂಬುದು ನಮ್ಮ ಸ್ನೇಹಿತರು, ಈ ಕ್ಷಣಕಾಲ ಎಂಬುದೇ ನಮ್ಮ ಬದುಕು. ಆದ್ದರಿಂದ ಪ್ರತಿ ಕ್ಷಣಕಾಲವನ್ನು ಒಳ್ಳೆಯ ರೀತಿಯಲ್ಲಿ ನಾವು ಈ ಕ್ಷಣಕಾಲವನ್ನು ಕಳೀಬೇಕು. ಎಲ್ಲರನ್ನು ಪ್ರೀತಿಸಬೇಕು, ಆದರಿಸಬೇಕು, ಸತ್ಕರಿಸಬೇಕು, ಗೌರವಿಸಬೇಕು. ಯಾರ ಮೇಲೆ ಕೋಪ ಮಾಡಬಾರ್ದು, ಯಾರ ವಿಷಯ ಕೆಟ್ಟದ್ದು ಮಾತನಾಡುವಂಥದ್ದು, ಯಾರನ್ನಾದರೂ ದ್ವೇಷಿಸುವಂಥದ್ದು, ಯಾರ ಮನಸ್ಸನ್ನು ನೋಯಿಸುವಂಥದ್ದು, ಯಾವ ಕಾರ್ಯವನ್ನು ನಾವು ಮಾಡಬಾರ್ದು. ಮೊತ್ತ ಮೊದಲ ಶಿಕ್ಷಣವು ಅತಿ ಮಹತ್ವವಾದದ್ದು ನಮ್ಮ ಜೀವನದಲ್ಲಿ. ವಿದ್ಯಾಹೀನಂ ಪಶು ಸಮಾನ. ಸರ್ವಜ್ಞ ಹೇಳಿದರು, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಪ್ಪು, ವಿದ್ಯೆ ಇಲ್ಲದವನ ಬರಿಮುಖವು ಹಾಡುವರು ಹದ್ದಿನಂತಿಪ್ಪು. ಸರ್ವಜ್ಞ. ವಿದ್ಯೆ ಇಲ್ಲದರೆ ಏನೂ ಸಾಧ್ಯವಿಲ್ಲ ನಮಗೆ. ಆ ವಿದ್ಯೆಯ ಜೊತೆಗೆ ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ, ಗುಣನಡತೆ, ಆಚಾರ ವಿಚಾರ, ಶಿಸ್ತುಗಳನ್ನು ಅಳವಡಿಸಿಕೊಂಡು ಹೋಗಬೇಕು. ಆಗ ಮಾತ್ರ ಆ ಶಿಕ್ಷಣಕ್ಕೆ ಮಹತ್ವ ಬರುವಂಥದ್ದು. ನೀವು ಚೆನ್ನಾಗಿ ತಿಳಿದುಕೊಳ್ಬೇಕು. ಈ ಸಂಸ್ಕಾರ ಇಲ್ಲದ ಶಿಕ್ಷಣವು ನೀರಿನಲ್ಲಿ ಹೋಮಗೈದಂತೆ, ಏನೂ ಪ್ರಯೋಜನ ಇಲ್ಲ. ಒಳ್ಳೆಯ ವ್ಯಕ್ತಿಗಳಾಗಬೇಕು, ಆಗ ಮಾತ್ರ ಸಕಲ ಕಾರ್ಯಗಳು ಸಫಲವಾಗ್ತವೆ. ನೀವು ಏನು ಮುಟ್ಟಿದರೂ ಬಂಗಾರ ಆಗ್ತದೆ. ನಿಮ್ಮ ಎಲ್ಲ ಕಾರ್ಯಗಳು ಸುಲಭವಾಗಿ ಆಗ್ತದೆ. ಪಾಠಗಳನ್ನು ಮಾತ್ರ ಓದುವುದಲ್ಲ, ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸಬೇಕು. ಪಾಠಗಳು ಬೇಕು, ಆಟಗಳು ಬೇಕು, ಇತರ ಎಲ್ಲ ಚಟುವಟಿಕೆಗಳು ಬೇಕು. ಆಗ ಮಾತ್ರ ನೀವು a talented person, you will become a talented person. ಪ್ರತಿಭಾಶಾಲಿ ಮಕ್ಕಳಾಗ್ತೀರಿ ನೀವು. ಅದು ಅತಿ ಅಗತ್ಯ. ಖಾಲಿ ಓದುವುದು ಮಾತ್ರ ಅಲ್ಲ, ಪಾಠ ಕಲಿಯುವುದು ಮಾತ್ರವಲ್ಲ, ಎಲ್ಲವೂ ನಿಮಗೆ ತಿಳಿದಿರಬೇಕು. ಆಗ ಮಾತ್ರ ನೀವು ಪ್ರತಿಭಾಶಾಲಿ ಮಕ್ಕಳಾಗಬೇಕು. ಹೆದರಬಾರ್ದು. ನಾವು ಮುಂಚೆ ಹೇಳಿದೆವು ನಿಮಗೆ, ಯಾವುದರಲ್ಲಿಯೂ ನಾವು ಹೆದರಬಾರ್ದು. ಹೆದರುವುದು ಯಾಕೆ? ನಾವು ಕಳ್ಳತನ ಮಾಡಿದರೆ ಹೆದರಬೇಕು, ಮೋಸ ಮಾಡಿದರೆ ಹೆದರಬೇಕು, ಸುಳ್ಳು ಹೇಳಿದರೆ ಹೆದರಬೇಕು. ಇಲ್ಲದೆ ಹೆದರುವ ಅಗತ್ಯವಿಲ್ಲ ನಿಮಗೆ. ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, ನಿಮಗೆ ಎಲ್ಲ ರೀತಿಯ ಶಕ್ತಿ ಉಂಟು ನಿಮ್ಮಲ್ಲಿ. ಮಕ್ಕಳೆಂದರೆ ದೇವರು, ದೇವರ ಪ್ರತೀಕ, ಪರಮಾತ್ಮನ ಸ್ವರೂಪ ನೀವು. ನಿಮಗೆ ಎಲ್ಲ ಶಕ್ತಿಯು ನಿಮ್ಮಲ್ಲಿ ಅಡಗಿದೆ. ನೀವು ಯಾವ ಕಾರ್ಯಗಳನ್ನು ಮಾಡಿದರೂ ಸಫಲ ಆಗ್ತದೆ.
ಚೆನ್ನಾಗಿ ತಿಳಿದುಕೊಳ್ಳಿ. ಹೆದರ ಹೆದರಿಕೆ ಎಂಬುದು, ಭಯ ಎಂಬುದು ನಮ್ಮ ದೊಡ್ಡ ವೈರಿ. ಅದು ನಮ್ಮ ಈ ಸಿಸ್ಟಮ್ನಿಂದ ಹೊರಗೆ ಹಾಕಬೇಕು ನಾವು. ನಮ್ಮ ರಥ ನೀವೇ ರೂಪಿಸುವುದು, ಯಾರಿಂದಲೂ ಅದು ಸಾಧ್ಯವಿಲ್ಲ. ನಿಮಗೆ ಮನಸ್ಸಿರ್ಬೇಕು, ನಾವು ಒಳ್ಳೆಯದಾಗಬೇಕು, ಎಲ್ಲರಲ್ಲಿ ಒಳ್ಳೇದು ಮಾಡಬೇಕು, ಎಲ್ಲರ ಸೇವೆ ಮಾಡಬೇಕು, ದಾನ ಧರ್ಮಗಳನ್ನು ಮಾಡಬೇಕು, ಶಿಕ್ಷಕರನ್ನು ವಿಧೇಯರಾಗಿ ನಾವು ಇರಬೇಕು, ತಂದೆ ತಾಯಿಯನ್ನು ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಬೇಕು. ಎಂಥ ಎಲ್ಲ ಮನೋಭಾವ ನಿಮ್ಮಲ್ಲಿ ಇರಬೇಕು. ಅದು ಈಗದಿಂದ ಪ್ರಾಕ್ಟೀಸ್ ಮಾಡಬೇಕು, ಮುಂದೆ ಆಗುವುದಿಲ್ಲ. ಅದು ಬೆಳೆಯ ಗುಣ ಸಿರಿಯಲ್ಲೇ. ಎಷ್ಟು ನಾನು ಮುಂಚೆ ನಿಮಗೆ ಹೇಳಿದ್ದೇನೆ, I said this before and I am saying it again, ಪುನಃ ಹೇಳ್ತೇನೆ, ಎಷ್ಟು ಬಗ್ಲಿಕ್ಕಾಗ್ತದೋ ಅಷ್ಟು ಬಗ್ಗಿರಿ ನೀವು ಈಗ. ಇಲ್ಲ ಮುಂದೆ ಆಗುವುದಿಲ್ಲ, ಆಗುವುದೇ ಇಲ್ಲ ಅದು. So you will rise and rise and rise to astronomical, astounding, astonishing, amazing heights in future. ನೀವು ಗಗನವನ್ನು ಚುಂಬಿಸ್ತೀರಿ ನೀವು. ಅಂಥ ಮಕ್ಕಳಾಗಬೇಕು ನೀವು. ಅಂಥ ಒಂದು ಮನೋಭಾವ, ಅಂಥ ಸ್ಥೈರ್ಯ, ಧೈರ್ಯ ಈಗಲೇ ಇರಬೇಕು ನಿಮ್ಮಲ್ಲಿ. ಪಬ್ಲಿಕ್ ಸ್ಪೀಕಿಂಗ್, ಈಗ ಸ್ಟೇಜಲ್ಲಿ ಹೋಗಿ ಮಾತನಾಡೋದು, ಹೀಗೆ ಕೆಳಗೆ ಮಾತನಾಡೋದು difference. Eye contact, body gestures, your ಒಳ್ಳೆ ರೀತಿಯಲ್ಲಿ ಇರಬೇಕು ಅದೆಲ್ಲ. Body language, gesture, voice modulation, ಹೇಗೆ ವಾಯ್ಸ್ ಮೇಲೆ ಕೆಳಗೆ ಬರುವಂಥದ್ದು, ಬಾಡಿಯನ್ನು ಹೇಗೆ ನಾವು ಆ್ಯಕ್ಷನ್ ಮಾಡಿ, ಅದು ಎಲ್ಲ ನೀವು ಕಲಿತರೆ you can be a very good speaker. ಗುರು ನಮ್ಮ ಎಲ್ಲ ಶಾಸ್ತ್ರಗಳಲ್ಲಿ, ಧರ್ಮಶಾಸ್ತ್ರಗಳಲ್ಲಿ, ಎಲ್ಲ ನಮ್ಮ ಪುರಾಣಗಳಲ್ಲಿ ಗುರುಗಳಿಗೆ ಹೈಯೆಸ್ಟ್ ಸ್ಥಾನವನ್ನು ಕೊಟ್ಟಿದ್ದಾರೆ, ಅತಿ ಉನ್ನತ ಸ್ಥಾನವನ್ನು ಕೊಟ್ಟಿದ್ದಾರೆ. ಪುರಂದರದಾಸರು ಹೇಳಿದರು, ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ ಹೇಳಿದರು. ಸರ್ವಜ್ಞ ಹೇಳಿದರು, ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ ನರಸುರರು ಸಿರಿಸುರಿದು ಕೈಲಾಸ ಕರತಲಾಮಲಕ ಸರ್ವಜ್ಞ. ಕೃಷ್ಣ ಪರಮಾತ್ಮರು ಹೇಳಿದರು ಭಾಗವತನಲ್ಲಿ ಉದ್ಧವನಿಗೆ, ಹೇ Uddhava, saint is my soul, he is my living image, I am he, he is my true and pure form. ಗುರುಗಳಿಗಿಂತ ದೊಡ್ಡವರು ಯಾರೂ ಇಲ್ಲ. ಆದರೆ ನಿಮ್ಮ ಶಿಕ್ಷಕರನ್ನು ನೀವು ಗೌರವಿಸಬೇಕು, ಆದರಿಸಬೇಕು, ಸತ್ಕರಿಸಬೇಕು, ಪ್ರೀತಿಸಬೇಕು, ಪೂಜಿಸಬೇಕು. ಆಗ ಮಾತ್ರ ನಿಮಗೆ ಒಳ್ಳೆಯ ಶಿಕ್ಷಣವು ಪ್ರಾಪ್ತಿಯಾಗುವಂಥದ್ದು. ರು ಎಂದರೆ ಬೆಳಕು, ಗುರು ಎಂದರೆ ಅಜ್ಞಾನವೆಂಬ ಕತ್ತಲೆಯಿಂದ ಜ್ಞಾನವೆಂಬ ಬೆಳಕಿಗೆ ನಮ್ಮನ್ನು ಒಯ್ಯುವಂತಹ ಮಹಾಶಕ್ತಿಗಳು ಆ ಗುರುಗಳು. ಅವರು ದೇವರ ಸಮಾನ. ಅವರು ನಮಗೆ ಎಲ್ಲ ರೀತಿಯಲ್ಲಿ ನಮ್ಮನ್ನು ಸಹಕರಿಸ್ತಾರೆ. ನಮ್ಮಲ್ಲಿ ನಾವು ಚಿಕ್ಕದಿರುವಾಗ.
ತರಗತಿಯಲ್ಲಿ ಪ್ರ ಪ್ರಥಮ ಸ್ಥಾನವನ್ನು ಗಳಿಸಿದಂತಹ ವಿದ್ಯಾರ್ಥಿಗೆ ಐದು ಸಾವಿರ, ದ್ವಿತೀಯ ಸ್ಥಾನವನ್ನು ಪಡೆದಂಥ ವಿದ್ಯಾರ್ಥಿಗೆ ಮೂರು ಸಾವಿರ ಹಾಗೂ ತೃತೀಯ ಸ್ಥಾನವನ್ನು ಪಡೆದವರಿಗೆ ಎರಡು ಸಾವಿರ ರೂಪಾಯಿ ಕೊಡುವುದಾಗಿ ಕಮಲಾಕ್ಷ ಸರ್ ಅವರು ಘೋಷಿಸಿದ್ದಾರೆ. ಇದು ನಮ್ಮ ಮಕ್ಕಳಿಗೆ ಯಾವಾಗಲೂ ಸ್ಫೂರ್ತಿಯಾಗಿರ್ತದೆ. ಖಂಡಿತವಾಗಿ ಅವರು ಒಳ್ಳೆಯ ಅಂಕಗಳನ್ನು ಪಡೀತಾರೆ ಅನ್ನುವಂಥ ಭರವಸೆಯನ್ನು ನಾವು ಕೊಡ್ತಾ ಇದ್ದೇವೆ ಮೇಡಮ್ ಸರ್.
ಮೇಡಮ್ ತೆಳ್ಳಾರಿಗೆ ಬರುವುದಕ್ಕಿಂತ ಪೂರ್ವದಲ್ಲಿ ನಾನು ಬಂದವ, ಆದ್ದರಿಂದ ತೆಳ್ಳಾರಿಗೆ ಹಿರಿಯ ಶಿಕ್ಷಕ ನಾನು.
ಪ್ರೈಮರಿ ಶಾಲೆಯಲ್ಲಿ. ಅಲ್ಲಿಂದ ಹೈಸ್ಕೂಲಿಗೆ ಬಂದೆ. ಹೈಸ್ಕೂಲ್ ಬಿಡಲಿಲ್ಲ, ನನಗೆ ಇದೇ ಬೇಕು ಅಂತೇಳಿ. ನಾನು ಇಷ್ಟಪಟ್ಟು ಬಂದವ, ನೆನಪಿಟ್ಕೊಳ್ಳಿ, ಕಷ್ಟದಲ್ಲಿ ಬಂದವಲ್ಲ, ಇಷ್ಟಪಟ್ಟು ಶಿರಸಿ ಎನ್ನುವಂಥ ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದವ, ಅಲ್ಲಿಂದ ಕಾರ್ಕಳಕ್ಕೆ ಬಂದವ. ಭಾಳ ಖುಷಿ ಆಯಿತು. ಇವತ್ತಿಗೂ ಇದ್ದೇನೆ ನಾನು. ಹತ್ತಿರ ಹತ್ತಿರ ಸುಮಾರು ನಲವತ್ತು ವರ್ಷಗಳ ಕಾಲ ಶಿಕ್ಷಕ ವೃತ್ತಿಯನ್ನು ಮಾಡಿ ತೆಳ್ಳಾರಿನಲ್ಲಿ ಮೂವತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ. ಇವತ್ತಿಗೂ ನನಗೆ ಭಾಳ ತೃಪ್ತಿ ಕೊಟ್ಟಂತಹ ವಿದ್ಯಾ, ಬುದ್ಧಿ ಎಲ್ಲವನ್ನು ಕಲಿಸಿದೆ ನನಗೆ. ನಾನು ನಿಮ್ಮ ಹಾಗೆ ಇದ್ದೆ, ಒಳ್ಳೆ ಒರಟ ಒರಟ ಒರಟಾಗಿದ್ದೆ, ಏನು ಹೇಳಿದರೂ ಕೇಳ್ತಾ ಇರಲಿಲ್ಲ. ಸತ್ಯ ಹೇಳಿದರೆ ಮನೆ ಬಿಟ್ಟು ಓಡಿ ಹೋದವ ನಾನು. ನೀವು ಓಡಬೇಡಿ, ಅದು ಹೇಳಬಾರ್ದು.
ಎಲ್ಲ ಅದೆಲ್ಲ ಹೇಳ್ಬೇಡ ಅವರಿಗೆ.
ನಮ್ಮ ಹಳ್ಳಿಯಲ್ಲಿ ಹೈಸ್ಕೂಲ್ ಶಿಕ್ಷಣ ಇರಲಿಲ್ಲ ಅವಾಗ, ಪ್ರೈಮರಿ ಶಿಕ್ಷಣ ಮಾತ್ರ ಇದ್ದದ್ದು. ತುಂಬ ದೂರ, ಎಂಟು ಕಿಲೋಮೀಟರ್ ಬೆಳ್ಳಾರೆ ಅನ್ನುವಂಥ ಊರಿಗೆ ನಡ್ಕೊಂಡು ಹೋಗಬೇಕಾಯಿತು. ಅದಕ್ಕೆ ಅಲ್ಲಿಗೆ ಬೇಡ ಮಗನೇ, ನೀನು ಅಲ್ಲಿ ಹೋಗಿ ಆಶ್ರಮದಲ್ಲಿ ಕಲಿ ಅಂತೇಳಿ ಕಲಿತು ನಾನು ಈ ಸ್ಥಾನಕ್ಕೆ ಬಂದೆ.
ಶಿಕ್ಷಕರಿಗೆ ಒಂದು ಮಾತು ಹೇಳಿ, ನೀವು ಶಿಕ್ಷಕರಿಗಲ್ಲ, ನೀವು ಪೋಷಕರು. ನೀವು ಒಳ್ಳೆಯದಾದರೆ ಮಾತ್ರ ಮಕ್ಕಳು ಒಳ್ಳೆಯದು. ನಾನು ಒಂದು ಎರಡು ಎರಡು ಸೆಂಟೆನ್ಸಲ್ಲಿ
ಒಳ್ಳೆಯ ಜೀವನ ಶಿಕ್ಷಣವನ್ನು ನನಗೆ ಕಲಿಸಿಕೊಟ್ಟಿದೆ, ಒಳ್ಳೆಯ ವಿದ್ಯೆಯನ್ನು ಕಲಿಸಿಕೊಟ್ಟಿದೆ. ಶಿಕ್ಷಕನಾದೆ, ಭಾಳ ಇಷ್ಟಪಟ್ಟು ಶಿಕ್ಷಕನಾದೆ. ಮಕ್ಕಳಿಗೂ ಸಹ ಏನಾದ್ರು ಒಂದು ಆಗಿ ಅಂತ ಹೇಳಿ ಪ್ರತಿ ವರ್ಷವೂ ನಾವು ಹೇಳ್ತಾ ಇರ್ತೇವೆ. ಆದ್ದರಿಂದ ಕೆಲವು ತುಂಬ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಮಕ್ಕಳು ಇವತ್ತಿಗೂ ಸಹ ಉತ್ತಮವಾದಂತಹ ಮಕ್ಕಳಾಗಿ ಬೇರೆ ಬೇರೆ ವೃತ್ತಿಯನ್ನು ಕೈಗೊಂಡು ನನಗೆ ಖುಷಿ ಆಗ್ತದೆ. ಕಾರ್ಕಳ ಪೇಟೆಯಲ್ಲಿ ಯಾರು ಹೋದರು ಸಾರ್ ನಮಸ್ತೆ ಸರ್ ಅಂತಾರೆ, ನನಗೆ ನೆನಪಿರುವುದಿಲ್ಲ. ಮತ್ತೆ ಕೇಳೋದು ನೀನು ಯಾರು ಅಂತೇಳಿ ಅವರು ಹೇಳ್ತಾರೆ. ಆದ್ದರಿಂದ ಶಿಕ್ಷಕರಿಗೆ ಸಿಗುವಷ್ಟು ಗೌರವ ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಸಿಗುವುದಿಲ್ಲ. ಅಂತಹ ಶಿಕ್ಷಕ ನಾನಾಗಿದ್ದೇನೆ ಅಂತ ಹೆಮ್ಮೆ ಪಟ್ಟುಕೊಂಡು ನಾನು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನನ್ನ ಪ್ರೀತಿಯ ಒಂದು ಉಡುಗೊರೆಯ ಕಾಣಿಕೆಯೋ ಅಥವಾ ಮುಂದಿನ ಭವಿಷ್ಯತ್ತಿಗೆ ನಿರ್ಧರಿಸುವ ಒಂದು ವಸ್ತುವೋ ಏನೋ ಒಂದು ಪ್ರತಿ ವರ್ಷ ನಾನು ಕೊಡ್ತಾ ಇದ್ದೇನೆ. ಇವತ್ತು ನಿನ್ನೆಲ್ಲ ಹಲವಾರು ವರ್ಷಗಳಿಂದ ಕೊಡ್ತಾ ಇದ್ದೇನೆ. ಅದನ್ನು ಪ್ರೀತಿಯಿಂದ ಬಂದು ಹಿರಿಯರ ಅವರ ಅವರಿಗೆ ಗೌರವಿಸಿ ಅವರಿಂದ ನೀವು ಇವತ್ತು ಪಡಿಬೇಕು ಅಂತ ಹೇಳ್ತಾ ಒಬ್ಬೊಬ್ಬರೇ ಮಕ್ಕಳು ಬಂದು ಈ ಪೆನ್ನನ್ನು ಪಡಿಬೇಕು. ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಇದರಲ್ಲೇ ಬರಿಬೇಕು. ಬನ್ನಿ ಅಮ್ಮ, ಸಾಲಾಗಿ ಬನ್ನಿ, ಹೆಸರಿಲ್ಲ.
ಮಾಡಿ ತೆಗಿಬೇಕು. ಮಾಡಿ.
ವಂದೇ ಗುರೂಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮ ಸುಖಾವಬೋಧೆ ಜನಸ್ಯೇ ಜಾಂಗಲಿಕಾಯಮಾನೆ ಸಂಸಾರ ಹಾಲ ಫಲಮೋಹ ಶಾಂತಿ. ಯಾರು ಗುರುವಿನ ಚರಣಕ್ಕೆ ಶರಣಾಗ್ತಾನೋ ಅವನು ತನ್ನ ಸಂಸಾರದಲ್ಲಿ ಬರುವಂಥ ಎಲ್ಲ ದುಃಖಗಳಿಂದಲೂ ಪಾರಾಗ್ತಾನೆ. ಎಲ್ಲರಿಗೂ ನಮಸ್ಕಾರ.
ಕೊರತೆಯನ್ನ ನೋಡಿ ನಾನು ಶಾಲಾ ವಾರ್ಷಿಕೋತ್ಸವ ಡಿಸೆಂಬರ್ ತಿಂಗಳಲ್ಲಿ ನಮ್ಮದು ಕಾರ್ಯಕ್ರಮವಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಕಾರ್ಕಳದೆಲ್ಲ ಕೊಡುಗೆ ದಾನಿಗಳು ಯಾರು ಕೇಳಿದ್ರು ಅವರ ಹೆಸರನ್ನ ಗೊತ್ತಿಲ್ಲ ಅಂತ ಹೇಳಿ ಹೇಳೋದಿಲ್ಲ. ಅವರು ಎಷ್ಟು ಹೃದಯವಂತರು ಅಂತಂದ್ರೆ, ಯಾವ ಕೆಲಸ ಇರಲಿ, ಯಾವುದೇ ನಮಗೆ ಶಾಲೆಗೆ ಅಗತ್ಯತೆಗಳು ಇರಲಿ, ಅದನ್ನು ನಿಮಗೆ ಏನು ಬೇಕು ಕೇಳಿ ನಾನು ಕೊಡ್ತೇನೆ ಅನ್ನುವುದನ್ನು ಒಂದು ಮಾತ್ರ ಹೇಳ್ತಾರೆ. ಸರ್ಕಾರಿ ಶಾಲೆಯನ್ನ ಉಳಿಸಬೇಕು, ಬೆಳೆಸಬೇಕು ಅನ್ನುವ ಒಂದು ಕನಸನ್ನ ಇಟ್ಟುಕೊಂಡಿದ್ದಾರೆ. ಔಷಧಿ ವನದ ಉದ್ಘಾಟನೆಗೆ ಅವರು ನಮ್ಮ ಶಾಲೆಗೆ ಭೇಟಿ ನೀಡಿದ್ದು, ಆ ಔಷಧಿ ವನದ ಗಿಡಗಳು ಇಂದು ಚಿಗುರೊಡೆದಿವೆ, ತುಂಬಾ ಎತ್ತರವಾಗಿ ಬೆಳೆದಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ನಮ್ಮ ಶಾಲೆಗೆ ಬಂದಿದ್ರು. ಆ ನಂತರದಲ್ಲಿ ಶಾಲೆಯ ಸಣ್ಣ ಪುಟ್ಟ ಅಗತ್ಯತೆಗಳನ್ನ ಕೇಳಿದ್ವಿ. ಆಮೇಲೆ ದಾಖಲಾತಿಯನ್ನ ಹೆಚ್ಚಿಸಲು ಹೆರ್ಮುಂಡೆ ಮಕ್ಕಳು ಈ ಶಾಲೆಗೆ ಬರುವಲ್ಲಿ ಅವರ ಪಾತ್ರವು ತುಂಬಾ ಪ್ರಮುಖವಾಗಿರುತ್ತದೆ. ಯಾಕಂದ್ರೆ ರಿಕ್ಷಾ ವ್ಯವಸ್ಥೆಗೆ ಅವರು ಅನುದಾನವನ್ನು ಕೊಟ್ಟಿರ್ತಾರೆ. ಅಷ್ಟೇ ಅಲ್ಲ, ಹೋದ ವರ್ಷ ಎರಡು ಹುದ್ದೆಗಳಿಗೆ ಅತಿಥಿ ಶಿಕ್ಷಕರಿಗೆ ಅತಿಥಿ ಶಿಕ್ಷಕರ ಸಂಭಾವನೆಯನ್ನು ಸಹಿತ ಅವರು ನೀಡಿರುತ್ತಾರೆ. ಮತ್ತೆ ಶಾಲೆಗೆ ಐವತ್ತು ಕುರ್ಚಿಗಳನ್ನು ಮತ್ತು ಒಂದು ಬ್ಯಾಟರಿ, ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣ ನೀಡಲಿಕ್ಕೆ ಒಂದು ಬ್ಯಾಟರಿಯ ಅಗತ್ಯತೆ ಇದೆ ಎಂದು ಕೇಳಿಕೊಂಡಾಗ ಅದನ್ನು ಸಹ ನೀಡಿದ್ದಾರೆ. ಆದರೆ ಶಾಲಾ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನಾನು ಅವರು ನಿಮಗೆ ಏನು ಬೇಕು ಅಂತ ಕೇಳಿದಾಗ, ನಮ್ಮ ಶಾಲಾ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಒಂದು ಆಸಕ್ತಿಯನ್ನು ಹೊಂದಿರುವಂತಹ, ಯಾವುದೇ ಪಿರಿಯಡ್ ಇದ್ರೂ ಪಿ ಟಿ ಪಿರಿಯಡ್ಗೆ ಬಹಳ ಖುಷಿಯಿಂದ ಕೇಳುವಂತಹ ಮಕ್ಕಳು ನಮ್ಮಲ್ಲಿ ಇದ್ದಾರೆ. ಆ ಕ್ರೀಡೆಯಲ್ಲಿ ಸಾಧನೆಗಳು ಇನ್ನಷ್ಟು ಹೆಚ್ಚಾಗಬೇಕು ಅನ್ನುವ ಉದ್ದೇಶದಿಂದ ಅವರಲ್ಲಿ ನಾನು ವಿನಂತಿಯನ್ನ ಮಾಡಿಕೊಂಡೆ. ಕ್ರೀಡಾ ಮೈದಾನವನ್ನ ನಾನು ಕೊಟ್ರೆ ಒಂದು ನಮ್ಮ ಶಾಲೆಯ ಮಕ್ಕಳಿಗೆ ಒಳ್ಳೇದಾಗ್ತಿತ್ತು ಅಂತ ಹೇಳಿದಾಗ ಕೂಡಲೇ ಯಾವ ವಿಚಾರವನ್ನು ಮಾಡದೆ, ಶಾಲೆಯ ಮಕ್ಕಳಿಗೋಸ್ಕರ ಅಲ್ವಾ ನಾನು ಕೊಡ್ತೇನೆ, ಅದಕ್ಕೆ ಎಷ್ಟು ಖರ್ಚಾಗ್ತದೆ ಅದನ್ನು ನಾನು ಕೊಡ್ತೇನೆ ಅಂತ ಅನ್ನುವ ಒಂದು ಭರವಸೆಯನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಸರ್ ನಾವು ನಿಮ್ಮ ಹೆಸರನ್ನ ಇಡ್ತೇವೆ ಅಂತ ಹೇಳಿದಾಗ, ಬೇಡ, ನನ್ನ ತಂದೆಯವರ ಹೆಸರಿನಲ್ಲಿ ನಾನು ಒಂದು ಕ್ರೀಡಾಂಗಣವನ್ನ ಕಟ್ಟಿಸಿಕೊಡ್ತೇನೆ ಅಂತ ಹೇಳಿದ್ದಾರೆ. ಮಾತಿನಂತೆ ನುಡಿದಿದ್ದಾರೆ. ಇಂದು ಸಹ ಆ ಕಾರ್ಯಕ್ರಮದ ಉದ್ಘಾಟನೆ ಸಹ ಅವರ ಕೈಯಿಂದ ಆಗಿರ್ತದೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಕ್ರೀಡಾ ಮೈದಾನವನ್ನ ಉದ್ಘಾಟನೆಯನ್ನ ಮಾಡಿ ಬಂದು ಸಭಾ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಶ್ರೀ ಕೆ ಕಮಲಾಕ್ಷ ಕಾಮತ್ರವರನ್ನ ಪ್ರೀತಿಪೂರ್ವಕವಾಗಿ ನಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಅವರ ಬಗ್ಗೆ ಕೇಳಲಿಕ್ಕೆ ಇನ್ನೂ ಇದೆ, ಮುಂದೆ ನಿಮಗೆಲ್ಲರಿಗೂ ಗೊತ್ತಾಗ್ತದೆ. ಅವರ ಸನ್ಮಾನ ಕಾರ್ಯಕ್ರಮವನ್ನು ನಾವು ಇಂದು ಇಟ್ಕೊಂಡಿದ್ದೇವೆ. ಅವರ ಕೊಡುಗೆ ದಾನ ಇಡೀ ಕಾರ್ಕಳದಲ್ಲಿ ಗೊತ್ತಿದೆ. ಹಾಗಾಗಿ ನಂತರದಲ್ಲಿ ಅವರ ಒಂದು ಬೇರೆ ತರಗತಿಯ ಪೇರೆಂಟ್ಸ್ ಎಲ್ಲ ಇದ್ದಾರೆ. ನಮಸ್ತೆ, ನಮ್ಮ ಶಾಲೆ ಹೆಸರು ಶ್ರೀ ಬಿ ಮಂಜುನಾಥ ಪೈ ಸ್ಮಾರಕ ಸರ್ಕಾರಿ ಪ್ರೌಢಶಾಲೆ ದುರ್ಗ ತೆಳ್ಳಾರು. ಈ ಶಾಲೆ ಒಂದು ಆರು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಪ್ರಾರಂಭವಾಗಿ ಶಾಲೆಯು ಗುಣಾತ್ಮಕ ಶಿಕ್ಷಣದತ್ತ ಮುನ್ನಡೆಯುತ್ತಿದೆ. ಎಲ್ಲ ಶಾಲೆಗೆ ಅಗತ್ಯ ಇರುವಂತಹ ಮೂಲ ಸೌಲಭ್ಯಗಳ ಕುರಿತಾಗಿ ಶಾಲೆಯ ಗುಣಾತ್ಮಕ ಶಿಕ್ಷಣಕ್ಕೆ ಪೂರಕವಾದಂತಹ ಎಲ್ಲ ಅವಕಾಶಗಳನ್ನು ನಮ್ಮ ಶಾಲೆ ಒದಗಿಸಿಕೊಡ್ತಾ ಇದೆ. ನಮ್ಮ ಶಾಲೆಯು ಶೇಕಡ ನೂರು ಫಲಿತಾಂಶವನ್ನು ಐದು ಬಾರಿ ಪಡೆದುಕೊಂಡಿದೆ. ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿಯೂ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿರುತ್ತಾರೆ. ನಾವು ಶಾಲೆಯಲ್ಲಿ ತೀರಾ ಅಗತ್ಯವಾದಂತಹ ಒಂದು ಕ್ರೀಡಾ ಮೈದಾನ ಮಕ್ಕಳಿಗೆ ಬೇಕು ಅಂತ ಹೇಳಿ ಶ್ರೀ ಕಾರ್ಕಳದ ಶ್ರೀ ಕೆ ಕಮಲಾಕ್ಷ ಕಾಮತ್ರವರನ್ನು ಕೇಳಿಕೊಂಡಾಗ ಶಾಲೆಯ ಗುಣಾತ್ಮಕ ಶಿಕ್ಷಣ ಮತ್ತು ಶಾಲೆಯ ಪರಿಸರವನ್ನು ನೋಡಿಕೊಂಡು ಅವರ ತಂದೆಯವರ ಹೆಸರಾದಂಥ ಕಾರ್ಕಳ ವಕೀಲ ಶ್ರೀ ವಾಸುದೇವ್ ಕಾಮತರವರ ಹೆಸರಿನಲ್ಲಿ ಒಂದು ಕ್ರೀಡಾಂಗಣವನ್ನು ಅನುದಾನವಾಗಿ ನೀಡಿರುತ್ತಾರೆ. ಅವರಿಗೆ ವೈಯಕ್ತಿಕವಾಗಿಯೂ ಸಂಸ್ಥೆಯ ಪರವಾಗಿಯೂ ಎಸ್ ಡಿ ಎಂ ಸಿ ಪರವಾಗಿಯೂ ಪೋಷಕರು ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ.
ಪಕ್ಕದಲ್ಲಿ ಕೂತಂತ ಈ ಶಾಲಾ ಮುಖ್ಯ ಶಿಕ್ಷಕರಾಗಿರ್ಬೋದು, ಸಾಮಾನ್ಯರಲ್ಲ, ನಮ್ಮೆಲ್ಲರಿಗಿಂತ ವಯಸ್ಸಿನಲ್ಲಿ ಕಿರಿಯರು ಅಂತ ಕಂಡ್ರು ಸಹ ಕೆ ಎಸ್ ಅನ್ನು ಪಾಸ್ ಮಾಡಿಕೊಂಡು ನಮ್ಮ ಒಂದು ಶಾಲೆಗೆ ಮುಖ್ಯ ಶಿಕ್ಷಕರಾಗಿದ್ದು, ಇನ್ನು ಮುಂದಕ್ಕೆ ಇಲಾಖೆಯ ಬೇರೆ ಬೇರೆ ದೊಡ್ಡ ಮಟ್ಟದ ಸೌಭಾಗ್ಯ ಮುಖ್ಯ ಶಿಕ್ಷಕರಾಗಿ ಪಡೆದವರಾಗಿ ಮಾಡೋದು ಎರಡು ಮಾತಂತ ಹೇಳಿದ್ದಾರೆ. ಆದ್ರೂ ನಾನು ಜಾಸ್ತಿ ಮಾತಾಡ್ತಿದ್ದೇನೆ, ಯಾಕಂದ್ರೆ ಮತ್ತೊಮ್ಮೆ ಅವಕಾಶ ನನ್ಗೆ ಎಷ್ಟು ಜನ ಬರ್ಬೋದು, ಆದ್ರೆ ನಂಗೆ ಇದು ಸಿಕ್ಕಿದಂತ ಅಮೂಲ್ಯವಾದ ಸೀಟು ಬಂದಿದೆ ನಾನು. ಯಾಕಂದ್ರೆ ಇವತ್ತು ಮೂರು ಗಂಟೆಗೆ ವಿ ಸಿ ಇದೆ, ನಾಡ್ದು ಎಸ್ ಎಲ್ ಇದೆ. ಅಲ್ಲದೆ ಇಲ್ಲಿ ಬಂದು ಮಾಡುವ ಅಂದ್ರೆ ಒಂದೇ ಚೂರು ನೆಟ್ವರ್ಕ್ ಇಲ್ಲ, ಪ್ಲೀಸ್ ನಾನು ಹೋಗ್ತೇನೆ ಅಂತ. ಯಾಕೆ ನಿಮ್ಮನ್ನು ಬಿಟ್ಟು ಹೋಗ್ಬೇಕಂತ ಕಮಲಾಕ್ಷ ಕಾಮತ್ರ ನಾನು ಹಲವು ಬಾರಿ ಕೇಳಿದ್ದೇನೆ. ಭುವನೇಂದ್ರ ಕಾಲೇಜಲ್ಲಿ ನನ್ನ ಮಗನಿಗೆ ಅಡ್ಮಿಷನ್ ಮಾಡ್ಲಿಕ್ಕೆ ಕಣ್ಣಲ್ಲಿ ಎರಡು ಕಣ್ಣಲ್ಲಿ ಧಾರಾಕಾರವಾದ ನೀರನ್ನು ಸುತ್ತ ಅಂತ ಇಟ್ಟು ಪೂಜೆ ಮಾಡ್ತಾ ಇರುವಂತ ಒಬ್ಬ ಭಕ್ತ ಅಂತ ಹೇಳಿ ಇಷ್ಟಪಡ್ತೇನೆ. ಮೇಡಮ್ ಬಗ್ಗೆ ಹೇಳಿದ್ನಲ್ಲ ಮಕ್ಕಳೇ, ಯಾವಾಗ ನಮ್ಮ ಸ್ಮಿತಾ ಮೇಡಮ್ ಒಂದು ಶಾಲೆಯಲ್ಲಿ ನಾವು ಅವರನ್ನ ಮಾದರಿ ಇವರನ್ನ ಮಾದರಿ ಅಂತ ಬೇಕಾಗಿಲ್ಲ, ನೀವು ಜೀವನದಲ್ಲಿ ಏನಾದ್ರೂ ಸಾಧಿಸಬೇಕು. ಅವರು ಈ ಮೊದಲು ಒಂದು ಗೌರ್ಮೆಂಟ್ ಹುದ್ದೆಯಲ್ಲಿದ್ದು ಅದಕ್ಕಿಂತ ಉನ್ನತವಾದ ಒಂದು ಹುದ್ದೆಗೆ, ಈಗ ಕಾಂಪಿಟೇಷನ್ ಎಕ್ಸಾಮ್ಸ್ ಹೇಗಿದೆ ಅಂದ್ರೆ ಎಷ್ಟು ಎಷ್ಟು ಓದಿದ್ರು ಸೆಲೆಕ್ಟ್ ಆಗಲ್ಲ. ನಾವೆಲ್ಲ ಗೌರ್ಮೆಂಟ್ ಎಕ್ಸಾಮ್ ಬರ್ದಿದ್ದೇವೆ, ಸೆಲೆಕ್ಟ್ ಆಗಿದೆ ಅಂದ್ರೆ ಒಂದು ಹುದ್ದೆಗೆ ಎಷ್ಟು ಪ್ರಯತ್ನ ಪಡ್ಬೇಕಂತ ಆ ಹುದ್ದೆ ಪಡೆದವರ ಹತ್ರ ಕೇಳಿ. ಅಂಥವರು ನಿಮ್ಮ ಶಾಲೆ ಮುಖ್ಯ ಶಿಕ್ಷಕರಾಗಿದ್ದಾರೆ ಅಂದ್ರೆ ಅವರನ್ನೇ ಮಾದರಿಯಾಗಿ ತಗೊಳ್ಬೇಕು. ನಾನು ಸಹ ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಒಳ್ಳೆಯ ಹುದ್ದೆಗೆ ಹೋಗಿಯೇ ಹೋಗ್ತೇನೆ ಎಂಬಂತ ಧ್ಯೇಯವನ್ನ, ಗುರಿಯನ್ನ ನೀವು ಇಟ್ಕೊಂಡ್ರೆ ಎಸ್ ಎಸ್ ಎಲ್ ಸಿ ಬರೀತಾ ಇರುವಂತ ಮಕ್ಕಳಿಗೆ ಇನ್ನುಳಿದ ಐದು ದಿನದಲ್ಲಿ ಬೇರೆ ಏನೂ ಬೇಡ. ನೀವು ಒಂದು ವರ್ಷ ಓದಿದ್ದೀರಾ, ಜೂನಿಂದ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ.